ಹಾಲು ಚೆಲ್ಲಿದಂತೆ ಹರಡಿದ್ದ ಬೆಳದಿಂಗಳಲ್ಲಿ ಕೊಡಗಿನಾದ್ಯಂತ ಶನಿವಾರ ರಾತ್ರಿ ಸುಗ್ಗಿ ಹಬ್ಬ ಪುತ್ತರಿ ಆಚರಣೆ ಆರಂಭವಾಯಿತು. ಪೊಲಿ ಪೊಲಿಯೇ ದೇವ ಎಂಬ ಉದ್ಘೋಷಗಳು ಮುಗಿಲು ಮುಟ್ಟುತ್ತಿದ್ದಂತೆ ಗದ್ದೆಯಲ್ಲಿ ಸೇರಿದ್ದ ಜನ ಭತ್ತದ ಕದಿರು ತೆಗೆದು ಸಂಭ್ರಮಿಸಿದರು. ಯುವಕರು, ಮಕ್ಕಳು ಬಾನೆತ್ತರಕ್ಕೆ ಪಟಾಕಿ ಸಿಡಿಸಿ ಬೆಳಕಿನ ರಂಗೋಲಿ ಹರಡಿದ್ರು. ಮೊದಲಿಗೆ ಕಕ್ಕಬೆಯ ಪಾಡಿ ಇಗ್ಗುತ್ತಪ್ಪ ದೇವಾಲಯದಲ್ಲಿ ನೆರೆ ಕಟ್ಟುವುದು, ಕದಿರು ತೆಗೆಯುವುದು ಸೇರಿ ಧಾರ್ಮಿಕ ಆಚರಣೆಗಳು ಹಬ್ಬಕ್ಕೆ ಮುನ್ನುಡಿ ಬರೆದವು. ಅದರ ಬೆನ್ನಲ್ಲೇ ಮಡಿಕೇರಿಯ ಓಂಕಾರೇಶ್ವರ ದೇಗುಲ ಸೇರಿದಂತೆ ವಿವಿಧ ದೇವಾಲಯಗಳು, ಕೊಡವ ಗೌಡ ಸಮಾಜಗಳು, ಐನ್ಮನೆಗಳು, ಭತ್ತದ ಗದ್ದೆಗಳಲ್ಲಿ ಸಾಮೂಹಿಕ ಆಚರಣೆಗಳು ನಡೆದವು. ಸಂಜೆ ಏಳು ಐವತ್ತಕ್ಕೆ ಸರಿಯಾಗಿ ನೆರೆ ಕಟ್ಟಿ ಬಳಿಕ ಗದ್ದೆಯತ್ತ ತೆರಳಿ ಎಂಟು ಐವತ್ತಕ್ಕೆ ಕದಿರು ತೆಗೆಯಲಾಯಿತು. ಊರಿನ ಮಂದಿ ಭತ್ತದ ಕದಿರನ್ನು ಹೊತ್ತು ಪೊಲಿ ಪೊಲಿ ದೇವ ಉದ್ಘೋಷದೊಂದಿಗೆ ತಮ್ಮ ತಮ್ಮ ಮನೆಗೆ ತೆರಳಿ ಹಬ್ಬವನ್ನು ಆಚರಿಸಿದರು. ಕೋವಿಯಿಂದ ಹೊಮ್ಮಿದ ಕುಶಲತೋಪುಗಳು ಹಬ್ಬದ ಸಂಭ್ರಮಕ್ಕೆ ಕಳಸವನ್ನಿಟ್ಟವು. ಕೊಡಗಿನ ಮನೆ ಮನೆಗಳಲ್ಲೂ ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ಗ್ರಾಮೀಣ ಪ್ರದೇಶಗಳಲ್ಲಿ ಪುತ್ತರಿಯ ಅಂಗವಾಗಿ ಪಟಾಕಿಗಳ ಅಬ್ಬರ ಜೋರಾಗಿತ್ತು. ಮನೆ ಮನೆಗಳಲ್ಲಿ ಪುತ್ತರಿ ಸಂಭ್ರಮ ಮಾರ್ದನಿಸಿತು. ಒಂದೆಡೆ ಹಿರಿಯರು ಹಬ್ಬ ಆಚರಿಸಿದ್ರೆ ಮತ್ತೊಂದೆಡೆ ಮಹಿಳೆಯರು ವೈವಿಧ್ಯಮಯವಾದ ತಿನಿಸುಗಳನ್ನು ತಯಾರಿಸಿದರು. ಮಗದೊಂದು ಕಡೆ ಮಕ್ಕಳು ಪಟಾಕಿ ಹೊಡೆದು ಸಂಭ್ರಮಿಸಿದರು. ಈ ಪಟಾಕಿಗಳು ಹಬ್ಬದ ಸಂಭ್ರಮವನ್ನು ಇಮ್ಮಡಿಗೊಳಿಸಿತ್ತು. ಶನಿವಾರ ಸಂಜೆಯಿಂದಲೇ ಪಟಾಕಿಯ ಶಬ್ದ ಎಲ್ಲೆಡೆಗಳಿಂದ ಕೇಳಿಬರಲಾರಂಭಿಸಿದವು. ರಾತ್ರಿ ನಿಗದಿತ ಮುಹೂರ್ತದ ಹೊತ್ತಿಗೆ ಬಾನ ಬಿರುಸುಗಳು ಬಾನಂಗಳದಲ್ಲಿ ರಂಗವಲ್ಲಿ ಬಿಡಿಸಿ ಚಿತ್ತವನ್ನು ಸೆಳೆದವು. ಬೆಟ್ಟಗುಡ್ಡಗಳಿಗೆ ಶಬ್ದ ಬಡಿದು ಪ್ರತಿಧ್ವನಿ ಹೊಮ್ಮಿದವು. ಕೊಡಗಿನಲ್ಲಿ ಪೈರು ತೆನೆ ಬಿಟ್ಟು ಕೊಯ್ಲಿಗೆ ಸಿದ್ಧವಿರುವ ಸಂದರ್ಭದಲ್ಲಿ ಪುತ್ತರಿ ಹಬ್ಬಾಚರಣೆ ಮೂಲಕ ಭತ್ತ ಕಟಾವಿಗೆ ಚಾಲನೆ ನೀಡಲಾಗುತ್ತದೆ.